ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ most important two thousand twenty four April ಮಂತ್ನ current affairs ನೋಡ್ತಾ ಇದ್ದು, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾರು ಮೂರು ವರ್ಷಗಳವರೆಗೆ ಮೂರು ವರ್ಷಗಳವರೆಗೆ U G C U G C ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಇದೆಯಲ್ಲ, ಇದರ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ? ಸರಿಯಾದ ಉತ್ತರ Sachchidananda Mohanty. Option B is the right answer. Sachchidananda Mohanty ಅವರು U G C University Grant Commission ಇದರ ಸದಸ್ಯರಾಗಿ ಮೂರು ವರ್ಷಗಳ ಕಾಲಾವಧಿವರೆಗೆ ಆಯ್ಕೆಯಾಗಿದ್ದಾರೆ. Option B is the right answer. U G C ಇದೆಯಲ್ಲ, ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಇದೆಯಲ್ಲ, ಇದರ ಬಗ್ಗೆ ಕೇಳುವಂತಹ ಪ್ರಶ್ನೆಗಳು ನೆನಪಿರಲಿ. ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಸ್ಥಾಪನೆ ಆಯ್ತಿದ್ದು, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ದೆಹಲಿಯಲ್ಲಿ, ದೆಹಲಿ ಅಥವಾ ನವದೆಹಲಿಯಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇದರ ಪ್ರಸ್ತುತ ಅಧ್ಯಕ್ಷರು ನೋಡಿ, ಯು ಜಿ ಸಿ ಅಧ್ಯಕ್ಷರ ಬಗ್ಗೆ ಕೇಳ್ತಾರೆ, ತುಂಬಾ ಸರಿ ಕೇಳಿದ್ದಾರೆ. ಯು ಜಿ ಸಿಯ ಪ್ರಸ್ತುತ ಅಧ್ಯಕ್ಷರು M Jagadish Kumar, M Jagadish Kumar, M Jagadish Kumar ಇವರು U G C University Grant Commission ಇದೆಯಲ್ಲ, ಇದರ ಪ್ರಸ್ತುತ ಅಧ್ಯಕ್ಷರು. ಈ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ದೇಶವು ಏಪ್ರಿಲ್ ತಿಂಗಳಲ್ಲಿ ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಜಪಾನ್ ದೇಶಗಳ ನಡುವೆ ನೌಕಾ ಯುದ್ಧ ಅಭ್ಯಾಸವನ್ನು ಆಯೋಜಿಸಿತ್ತು? ಸರಿಯಾದ ಉತ್ತರ ಫಿಲಿಪೈನ್ಸ್ ದೇಶ. Option B is the right answer. Philippines ದೇಶ ಇದೆಯಲ್ಲ, ಇದು ಏಪ್ರಿಲ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಜಪಾನ್ಗಳ ನಡುವೆ ನೌಕಾ ಯುದ್ಧಾಭ್ಯಾಸವನ್ನು ಆಯೋಜನೆ ಮಾಡಿತ್ತು. ಇದರ ಬಗ್ಗೆ ಇರುವಂತಹ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಇದೆ. ಏನ್ ಕೇಳಿದ್ರೆ, ಈ ನೌಕಾಭ್ಯಾಸ ಫಿಲಿಪೈನ್ಸ್ ಅಲ್ಲಿ ನಡೀತಲ್ಲ, ಈ ನೌಕಾಭ್ಯಾಸ ನಡೆದಿರುವಂತಹ ಒಂದು ಸ್ಥಳ ಯಾವುದು ಕೇಳಿದ್ರೆ ದಕ್ಷಿಣ ಚೀನಾ ಸಮುದ್ರ. ದಕ್ಷಿಣ ಚೀನಾ ಸಮುದ್ರ, ದಕ್ಷಿಣ ಚೀನಾ ಸಮುದ್ರದಲ್ಲಿ ಈ ಒಂದು ನೌಕಾ ಯುದ್ಧ ಅಭ್ಯಾಸ ನಡೀತು. ವೆರಿ ವೆರಿ ಇಂಪಾರ್ಟೆಂಟ್ ಈ ಅಂಶ ಗಮನಿಸಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ದಿನದಂದು World Intellectual Property Day World Intellectual Property Day ಅನ್ನು ಆಚರಣೆ ಮಾಡಲಾಗುತ್ತೆ? ಆಚರಿಸಲಾಯಿತು ಅಥವಾ ಆಚರಿಸಲಾಗುವುದು? ನೋಡಿ, ಆಚರಿಸಲಾಯಿತು. ಸರಿಯಾದ ಉತ್ತರ ಏಪ್ರಿಲ್ ಇಪ್ಪತ್ತಾರು. ಏಪ್ರಿಲ್ ಇಪ್ಪತ್ತಾರರಂದು ವರ್ಲ್ಡ್ ಇಂಟೆಲೆಕ್ಚುಯಲ್ ಡೇ ಅನ್ನು ಆಚರಣೆ ಮಾಡಲಾಗುತ್ತೆ. ಏಪ್ರಿಲ್ ಇಪ್ಪತ್ತಾರರಂದು ಇಂಟೆಲೆಕ್ಚುಯಲ್ ಡೇ ಇದೆಯಲ್ಲ, ಇದನ್ನ ಇಂಟರ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯನ್ನ ಪ್ರಮೋಷನ್ ಮಾಡುವ ಉದ್ದೇಶದಿಂದ ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯನ್ನ ಪ್ರಮೋಷನ್ ಮಾಡುವ ಉದ್ದೇಶದಿಂದ ಈ ಒಂದು ಇಂಟೆಲೆಕ್ಚುಯಲ್ ವರ್ಲ್ಡ್ ಇಂಟೆಲೆಕ್ಚುಯಲ್ ಡೇ ಅನ್ನ ಆಚರಣೆ ಮಾಡಲಾಗುತ್ತೆ. ಬಹಳ ಪ್ರಮುಖವಾದ ಉದ್ದೇಶ ಪ್ರಮೋಷನ್.
To promote the world intellectual property, the main theme is main theme of the this day. SIPRI ಇದರ ವರದಿಯ ಪ್ರಕಾರ ಪ್ರಪಂಚದ ಮಿಲಿಟರಿಯಲ್ಲಿ ಭಾರತದ ಸ್ಥಾನ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕನೇ ಸ್ಥಾನ. ಸಿಪ್ರಿ ಈ ವರದಿಯನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಇಡೀ ವರ್ಷವನ್ನ ಆಧಾರವಾಗಿಟ್ಕೊಂಡು ಜಾರಿ ಮಾಡ್ತು. ಸಿಪ್ರಿಯ ಈ ವರದಿಯಲ್ಲಿ ಭಾರತ, ಯು ಎಸ್ ಎ ಅಂದ್ರೆ ಅಮೆರಿಕ, ಅಮೆರಿಕ ಆಕ್ಚುಲಿ ವಿಶ್ವದ ಒಂದು ಮಿಲಿಟರಿಯಲ್ಲಿ ಫಸ್ಟ್ ಪ್ಲೇಸ್ ಇರುವಂಥದ್ದು, ನಂತರ ಚೈನಾ, ಚೈನಾ ಆಕ್ಚುಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂಥದ್ದು, ಅನಂತರ Russia, U S S R U S S R ಇದೆಯಲ್ಲ ಇದು ಥರ್ಡ್ ಪ್ಲೇಸ್ ಅಲ್ಲಿ ಇದೆ. ಸೊ ಈ ಮೂರರ ನಂತರ ಭಾರತ ನಮ್ಮ ದೇಶ ನಾಲ್ಕನೇ ಸ್ಥಾನದಲ್ಲಿ, ಪ್ರಪಂಚದ ಒಂದು ಮಿಲಿಟರಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಿಂತ್ಕೊಳ್ತು. ಆಕ್ಚುಲಿ ಇದನ್ನ ವರದಿ ಮಾಡಿದಂಥ ಸಿಪ್ರಿ ಇದೆಯಲ್ಲ, ಈ ಸಿಪ್ರಿ ಅಂದ್ರೆ ಏನು ಕೇಳಿದ್ರೆ, ಸಿಪ್ರಿ ಅಂತ ಹೇಳಿದ್ರೆ Stockholm International Peace Research Institution ಅಂತೇಳಿ ನೋಡಿ. Stockholm Stockholm International Stockholm International Peace Research Institute Peace Research Institute ಅಂತೇಳಿ ಸಿಪ್ರಿ ಅಂತ ಆಯ್ತು ನೋಡಿ, ಇನ್ಸ್ಟಿಟ್ಯೂಟ್. ಈ ಸಿಪ್ರಿ ಇದೆಯಲ್ಲ, ಈ ಒಂದು Stockholm International Peace Research Institution Institute SIPRI ಇದೆಯಲ್ಲ, ಇದು ಪ್ರತಿ ವರ್ಷ ಮಿಲಿಟರಿಯ ಸ್ಥಾನವನ್ನ ಒಂದು ವರದಿಯನ್ನ ರಿಲೀಸ್ ಮಾಡುತ್ತೆ. ಈ ವರದಿಯ ಪ್ರಕಾರ, ಈ ವರ್ಷದ ವರದಿಯ ಪ್ರಕಾರ ಭಾರತದ ಸ್ಥಾನ ನಾಲ್ಕನೇ ಸ್ಥಾನದಲ್ಲಿದೆ. Option B is the right answer. April ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ company Phi three Min Phi three Min ಇದು ಆಕ್ಚುಲಿ ಫಿ ತ್ರೀ ಮಿನ್ ಎನ್ನುವಂತಹ light weight artificial intelligence I P sorry A I artificial intelligent model ಅನ್ನ ಲಾಂಚ್ ಮಾಡ್ತು? ಸರಿಯಾದ ಉತ್ತರ Microsoft. Option is the right answer. ಇತ್ತೀಚೆಗೆ ತುಂಬಾ ಸದ್ದು ಮಾಡ್ತಾ ಇರುವಂಥದ್ದು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತಲೇ. ಭಾರತದಲ್ಲಿ ಕೂಡ ಕೆಲವೊಂದು ಸುದ್ದಿ ವಾಹಿನಿಗಳು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಈ ಒಂದು ರೋಬೋಗಳ ಮೂಲಕ ವರದಿಯನ್ನ, ಒಂದು ವಾರ್ತೆಯನ್ನು ಓದೋದ್ರ ಮೂಲಕ ಸುದ್ದಿಯಲ್ಲಿ ಇತ್ತು ಇತ್ತೀಚೆಗೆ. ಸೊ ಪಿ ತ್ರೀ ಮಿನ್ ಎನ್ನುವಂಥ light weight artificial intelligence model ಅನ್ನ ಲಾಂಚ್ ಮಾಡಿದ್ದು Microsoft. Option A is the right answer. Actually Microsoft ಬಗ್ಗೆ ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. Microsoft one of the best software company world's. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶುರು ಮಾಡಲಾಯಿತು, ಸ್ಟಾರ್ಟ್ ಮಾಡಲಾಯಿತು. ಇದರ ಫೌಂಡರ್ಸ್ ಬಿಲ್ ಗೇಟ್ಸ್ ಮತ್ತು ಪೌಲ್ ಆಲೆನ್.
ಇಬ್ಬರು ಫೌಂಡರ್ಸ್ ಇದ್ದಾರೆ ಇದಕ್ಕೆ, ಸಂಸ್ಥಾಪಕರು ಅಂತ ನಾವೇನು ಕರಿತೀವಲ್ಲ. ಒಂದು ಬಿಲ್ ಗೇಟ್ಸ್. ಬಿಲ್ ಗೇಟ್ಸ್ ತುಂಬಾ ಚಿರಪರಿಚಿತರು ನಮಗೆ. ಮೈಕ್ರೋಸಾಫ್ಟ್ ಅಂದ ತಕ್ಷಣ ಬಿಲ್ ಗೇಟ್ಸ್ ನೆನಪಾಗ್ತಾರೆ. ಇವರ ಜೊತೆಗೆ ಪೌಲ್ ಆಲೆನ್ ಕೂಡ ಹೌದು, ನೆನಪಿರ್ಲಿ. ಪೌಲ್ ಆಲೆನ್ ಕೂಡ ಮೈಕ್ರೋಸಾಫ್ಟ್ನ ಸಂಸ್ಥಾಪಕರಲ್ಲಿ ಒಬ್ಬರು. ಇದರ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಇದೆ, ಏನ್ ಕೇಳಿದ್ರೆ ಮೈಕ್ರೋಸಾಫ್ಟ್ನ ಪ್ರಸ್ತುತ ಅಧ್ಯಕ್ಷರು. ಯಾಕಿದು ಇಂಪಾರ್ಟೆಂಟ್ ಫ್ಯಾಕ್ಟ್ ಆಗುತ್ತೆ ಅಂತ ಕೇಳಿದ್ರೆ, ಪ್ರಪಂಚದ one of the best software company ಆಗಿದ್ರು ಕೂಡ ಇದರ ಪ್ರಸ್ತುತ ಅಧ್ಯಕ್ಷರು ಭಾರತೀಯರು, ಭಾರತೀಯ ಮೂಲದ ಸತ್ಯ ನಾಡೆಲ್ಲ. ಸತ್ಯ ನಾಡೆಲ್ಲ ಮೈಕ್ರೋಸಾಫ್ಟ್ನ ಪ್ರಸ್ತುತ ಅಧ್ಯಕ್ಷರು. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಫ್ಯಾಕ್ಟ್ಗಳು ಕೂಡ ನೆನಪಿರ್ಲಿ. ಈ ಕೆಳಗಿನ ಯಾರು ಒಂಬತ್ತನೇ I C C ಪುರುಷ T twenty World Cup brand ambassador ಆಗಿ ಆಯ್ಕೆಯಾದರು? ನೋಡಿ, ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಯಾಕಂದ್ರೆ ಕನ್ಫ್ಯೂಸ್ ಮಾಡಿಸುವಂತ ಪ್ರಶ್ನೆ. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಬ್ರಾಂಡ್ ಅಂಬಾಸಿಡರ್ ಆಯ್ಕೆಯಾದವರು ಕ್ರಿಕೆಟರ್ ಅಲ್ಲ, ಬದಲಿಗೆ world athlete Usain Bolt. Usain Bolt ಅವರು ಈ ಒಂದು ಒಂಬತ್ತನೇ I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದರು. Brand ambassador so Usain Bolt ನೆನಪಿರಲಿ, ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು. ಈ ಕೆಳಗಿನ ಯಾರು ಭಾರತೀಯ ಕುಸ್ತಿ ಮಹಾಸಂಘದ ಅಥ್ಲೀಟ್ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Narasimha Yadav. Option D is the right answer. Heavenly Island of Goa ಎಂಬ ಪುಸ್ತಕದ ಲೇಖಕರು ಯಾರು? ತುಂಬಾ ಇತ್ತೀಚೆಗೆ ತುಂಬಾ ಸುದ್ದಿಯಲ್ಲಿದ್ದ ಪುಸ್ತಕ ಇದು, ಹೆವೆನ್ಲಿ ಐಸ್ಲ್ಯಾಂಡ್ ಆಫ್ ಗೋವಾ ಅಂತೇಳಿ. ಸೊ ಇದರ ಲೇಖಕರು ಯಾರು ಅಂತ ಕೇಳಿದ್ರೆ P S Sreedharan Pillai. Option B is the right answer, P S Sreedharan Pillai. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆರ್ಚರಿ ವರ್ಲ್ಡ್ ಕಪ್ ಅನ್ನ ಎಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಚೀನಾದಲ್ಲಿ ಆಯೋಜನೆ ಮಾಡಲಾಗುತ್ತೆ. Archery World Cup two thousand twenty four two thousand twenty four. ಈ ಕೆಳಗಿನ ಯಾವ ಭಾರತೀಯ ನಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಪಂಚದ ನೂರು ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಆಯ್ಕೆಯಾದರು? ಆಕ್ಚುಲಿ ಭಾರತದಿಂದ ಎಂಟು ಜನ ಆಯ್ಕೆ ಆಗ್ತಾರೆ. ಈ ಎಂಟು ಜನರಲ್ಲಿ ಒಬ್ಬ ಆಕ್ಟ್ರೆಸ್, ನಟಿಯಾಗಿ ಆಯ್ಕೆಯಾದವರು ಯಾರು ಅನ್ನೋದು ಪ್ರಶ್ನೆ. ಸೊ ಒಬ್ಬ ಪ್ರಭಾವಶಾಲಿ ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಆಗಿ ಆಯ್ಕೆಯಾದಂತಹ ಒಬ್ಬ ಭಾರತೀಯ ನಟಿ ಯಾರು ಕೇಳಿದ್ರೆ Alia Bhatt. Option B is the right answer. ಭಾರತದಿಂದ ಒಟ್ಟು ಎಂಟು ಜನ ಆಯ್ಕೆ ಆಗ್ತಾರೆ. ಪ್ರಮುಖರನ್ನು ನೋಡ್ತಾ ಹೋಗೋಣ. ಪ್ರಶ್ನೆಗಳು ಎಕ್ಸಾಮ್ ರಿಲೇಟೆಡ್ ಪ್ರಶ್ನೆ ಏನು ಕೇಳ್ಬೋದು ಅಂತೇಳಿ. ಒಂದು ಅಜಯ್ ಬಂಗಾ, Ajay Banga economic sector ಅಂತ ನಾವು ಇದನ್ನ ಕರಿಬೋದು ಇವ್ರನ್ನ. ಎಕನಾಮಿಕ್ ಸೆಕ್ಟರ್ ಅಂದ್ರೆ ಅಂದ್ರೆ ಇವರು ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷರು, ಭಾರತೀಯ ಮೂಲದವರು. ಇವರು ಒಂದು ಆಯ್ಕೆ ಆಗ್ತಾರೆ. ನೂರು ಜನ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಇವರು ಕೂಡ ಆಯ್ಕೆ ಆದರು. ಇನ್ನು ಸಾಕ್ಷಿ ಮಲ್ಲಿಕ್, ಸಾಕ್ಷಿ ಮಲ್ಲಿಕ್ ಭಾರತೀಯ ಕುಸ್ತಿಪಟು, ಕುಸ್ತಿಗೆ ಪ್ರಸಿದ್ಧರಾದವರು. ಇತ್ತೀಚೆಗೆ ತುಂಬ ಸ್ಟ್ರೈಕ್ ಎಲ್ಲ ಕೂಡ ನಡೆದಿತ್ತು. ಇನ್ನು ದೇವ್ ಪಟೇಲ್ ನಟ ನೋಡಿ, ದೇವ್ ಪಟೇಲ್ ನಟಿ ಅಲಿಯಾ ಭಟ್ ಆದರೆ ದೇವ್ ಪಟೇಲ್ ನಟ, ಅತ್ಯಂತ ಪ್ರಭಾವಶಾಲಿ ನಟರಲ್ಲಿ ಈತನು ಕೂಡ ಒಬ್ಬನು ಅಂತೇಳಿ. ಇನ್ನು ಮೈಕ್ರೋಸಾಫ್ಟ್ ಸಿಇಒ ಸತ್ಯ ನಾಡೆಲ್ಲಾ. ಭಾರತೀಯ ಮೂಲದ ಎಂಟು ಜನ ಆಯ್ಕೆ ಆಗ್ತಾರಲ್ಲ, ಅವರಲ್ಲಿ ಈ ಐದು ಜನ ಬಹಳ ಪ್ರಮುಖವಾದವರು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಕೆಳಗಿನಲ್ಲಿ ಇತ್ತೀಚೆಗೆ ನಿಧನರಾದ ದಲೀಪ್ ಸಿಂಗ್ ಮಾಜಿತಿಯಾ ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಡಿ, ಭಾರತದ ಅತಿ ಹಳೆಯ ಏರ್ ಫೋರ್ಸ್ ಪೈಲಟ್ ಇವರು, ಅತ್ಯಂತ ಹಳೆಯ ಫಸ್ಟ್ ಪೈಲಟ್ ಅಂತ ಕೂಡ ಕರಿಬಹುದು ಇವ್ರನ್ನ, ದಲಪ್ ದಲೀಪ್ ಸಿಂಗ್ ಮಾಜಿತಿಯಾ. ಭಾರತೀಯ ನೌಕಾಸೇನದ ನೂತನ ಪ್ರಮುಖರಾಗಿ ಆಯ್ಕೆಯಾದವರು ಯಾರು? ಆಕ್ಚುಲಿ ಏಪ್ರಿಲ್ ತಿಂಗಳಲ್ಲಿ ಹಿಂದಿನ ನೌಕಾಸೇನಾ ಪ್ರಮುಖರ ರಿಟೈರ್ಮೆಂಟ್ ಆಗುತ್ತೆ, ವಯೋನಿವೃತ್ತಿ ಆಗುತ್ತೆ. ಹಿಂದಿನ ಒಂದು ನೌಕಾಸೇನಾ ಪ್ರಮುಖರಾಗಿದ್ದವರು ಆರ್ ಹರಿಕುಮಾರ್. ಸೊ ಈ ಆರ್ ಹರಿಕುಮಾರ್ ಅವರ ನಿವೃತ್ತಿಯ ನಂತರ, ರಿಟೈರ್ಮೆಂಟ್ನ ನಂತರ ಭಾರತೀಯ ನೌಕಾಸೇನದ ನೂತನ ಪ್ರಮುಖರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Dinesh K Tripathi. Option D is the right answer. Dinesh K Tripathi, option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಕೆಳಗಿನ ಯಾರು ವೇಲ್ಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್, ಆನರರಿ ಡಾಕ್ಟರೇಟ್ ಪದವಿಯನ್ನು ಪಡೆದರು? ಸರಿಯಾದ ಉತ್ತರ Ram Charan Teja, option D is the right answer. ದಕ್ಷಿಣದ ವಿಶೇಷವಾಗಿ ತೆಲುಗಿನ ನಟ ತೆಲುಗಿನ ನಟ ರಾಮ್ ಚರಣ್ ತೇಜನಿಗೆ ವೇಲ್ಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪದವಿ ದೊರೆಯಿತು. ಐಸ್ಲ್ಯಾಂಡ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಬಜರ್ನಿ ಬೆನಿಕ್ಟನ್ ಬೆನಿಕ್ಸನ್ ಬಜರ್ನಿ ಬೆನಿಕ್ಸನ್. ಐಸ್ಲ್ಯಾಂಡ್ ದೇಶದ ಬಗ್ಗೆ ನಾವು ನೋಡೋದಾದ್ರೆ ವಿಶೇಷವಾಗಿ ಐಸ್ಲ್ಯಾಂಡ್ ದೇಶದ ರಾಜಧಾನಿ ರೆಕ್ಜೆವಿಕ್. ರೆಕ್ಜೆವಿಕ್ ಇದು ಐಸ್ಲ್ಯಾಂಡ್ ದೇಶದ ರಾಜಧಾನಿ. ದೇಶಗಳ ಬಗ್ಗೆ ನೋಡ್ತಾ ಹೋದಾಗ ಹೊಸ ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳಾದ ಸಂದರ್ಭದಲ್ಲಿ ಆ ದೇಶಕ್ಕೆ ಸಂಬಂಧಪಟ್ಟಂತ ರಾಜಧಾನಿಗಳು ಮತ್ತು ಕರೆನ್ಸಿ ಕೇಳುವಂತಹ ಸಂದರ್ಭ ತುಂಬಾ ಇರುತ್ತೆ. ಸೊ ಐಸ್ಲ್ಯಾಂಡ್ ದೇಶದ ಕರೆನ್ಸಿ ನೋಡಿದ್ರೆ ಐಸ್ಲ್ಯಾಂಡಿಕ್ ಕ್ರೋನಾ.
ಐಸ್ಲ್ಯಾಂಡಿಕ್ ಕ್ರೋನಾ ಇದೆಯಲ್ಲ, ಇದು ಐಸ್ಲ್ಯಾಂಡ್ ದೇಶದ ಕರೆನ್ಸಿ ಆಗಿದೆ. ಈ ಎರಡು ಅಂಶಗಳು ಕೂಡ ನೆನಪಿರಲಿ. ಈ ಕೆಳಗಿನ ಯಾವ ದೇಶವು ಅಂಗಾರ ಎ ಫೈವ್ ಎಂಬ ಅಂತರಿಕ್ಷ ರಾಕೆಟ್ ಅನ್ನ ಪರೀಕ್ಷೆ ಮಾಡ್ತು? ಸರಿಯಾದ ಉತ್ತರ Russia. Option B is the right answer. ನೋಡಿ, ಅಂಗಾರ ಅಂದ ತಕ್ಷಣ ನಾವು ಭಾರತದ ಹೆಸರಂತ ಮಿಸ್ ಮಾಡ್ಕೋಬಾರ್ದು. ಅಂಗಾರ ಎ ಫೈವ್ ಅನ್ನುವಂಥ ರಾಕೆಟ್ ಲಾಂಚ್ ಮಾಡಿದ್ದು ರಷ್ಯಾ. ಇತ್ತೀಚೆಗೆ ಇರಾನ್ ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ಮತ್ತು ಮಿಸೈಲ್ಗಳನ್ನು ಇಸ್ರೇಲ್ ವಿರುದ್ಧ ಆಪರೇಷನ್ ಮಾಡ್ತು. ಈ ಒಂದು ಆಪರೇ ಲಾಂಚ್ ಮಾಡ್ತು. ಈ ಒಂದು ಲಾಂಚ್ ಇದೆಯಲ್ಲ, ಇದು ಯಾವ ಆಪರೇಷನ್ ಅಡಿಯಲ್ಲಿ ನಡೀತಿಯ ನಡೀತು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ option A, Operation True Promise. ನೋಡಿ, ಇಲ್ಲಿ ಆಪರೇಷನ್ ಪ್ರಾಮಿಸ್ ಅನ್ನುವಂಥ ಆಪ್ಷನ್ ಕೂಡ ಇದೆ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ಇದಲ್ಲ, ಆಪರೇಷನ್ ಟ್ರೂ ಪ್ರಾಮಿಸ್ ಹೆಸರಲ್ಲಿ ಇರಾನ್ ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ಮತ್ತು ಮಿಸೈಲ್ಗಳನ್ನು ಇಸ್ರೇಲ್ ವಿರುದ್ಧ ಇಸ್ರೇಲ್ ವಿರುದ್ಧ ಲಾಂಚ್ ಮಾಡ್ತು. ವಿಶ್ವ ಸೈಬರ್ ಅಪರಾಧ ಸೂಚಕಾಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಎಷ್ಟು? ಸರಿಯಾದ ಉತ್ತರ ಭಾರತ ಹತ್ತನೇ ಸ್ಥಾನದಲ್ಲಿದೆ. ಅಂದ್ರೆ ಭಾರತದಲ್ಲಿ ಭಾರತದ ಹತ್ತನೇ ಪ್ಲೇಸಲ್ಲಿ ಅತ್ಯಂತ ಹೆಚ್ಚು ಸೈಬರ್ ಕ್ರೈಮ್ ಆಗುತ್ತೆ ಅಂತ. Cyber crime cyber crime index ಇದು. ಭಾರತ ಹತ್ತನೇ ಸ್ಥಾನದಲ್ಲಿದೆ ಸೈಬರ್ ಕ್ರೈಮ್ ಇಂಡೆಕ್ಸ್ನಲ್ಲಿ. ಇನ್ನು ಫಸ್ಟ್ ಪ್ಲೇಸಲ್ಲಿರೋದು ರಷ್ಯಾ. ರಷ್ಯಾದಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಮ್ ಆಗುತ್ತೆ ರಷ್ಯಾ. ಅದನ್ನು ಬಿಟ್ಟರೆ ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ಉಕ್ರೇನ್. ಉಕ್ರೇನ್ ಸೆಕೆಂಡ್ ಪ್ಲೇಸಲ್ಲಿದೆ. ಇನ್ನು ಮೂರನೇ ಪ್ಲೇಸಲ್ಲಿರುವಂಥದ್ದು ಚೀನಾ. ಚೀನಾ ಮೂರನೇ ಸ್ಥಾನದಲ್ಲಿದೆ. ಭಾರತ ಹತ್ತನೇ ಸ್ಥಾನದಲ್ಲಿದೆ. ಈ ಕೆಳಗಿನ ಎಷ್ಟು ವರ್ಷ ಮೀರಿದ ಮತದಾರರಿಗೆ ಮನೆಯಿಂದಲೇ ಮತದಾನ ಮಾಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಈ ಒಂದು ಹೊಸ ವಿಷಯವನ್ನ ಲಾಂಚ್ ಮಾಡಲಾಯಿತು, ಯೋಜನೆಯನ್ನ ಜಾರಿ ಮಾಡಲಾಯಿತು. ಸೊ ಎಂಬತ್ತೈದು ವರ್ಷ ವಯೋಮಿತಿ ದಾಟಿದಂತಹ ವಯೋವೃದ್ಧರಿಗೆ ಮನೆಯಿಂದಲೇ ಮತದಾನ ಮಾಡುವಂಥ ಒಂದು ಪದ್ಧತಿ ಇದು. ಮನೆಯಿಂದಲೇ ಮತದಾನ ಮಾಡುವಂಥ ಒಂದು ಪ್ರಮುಖವಾದ ಅಂಶ. ಅದರ ಜೊತೆಗೆ ಇಲ್ಲಿ ವಿಕಲಚೇತನರು ಕೂಡ ಅವಕಾಶ ಮಾಡಿಕೊಡಲಾಗಿದೆ. ವಿಕಲಚೇತನರಿಗೆ ವಿಕಲಚೇತನರಿಗೆ ಯಾವುದೇ ವಯೋಮಿತಿ ಇಲ್ಲ, ಇಷ್ಟು ವಯಸ್ಸಾಗಿರ್ಬೇಕು ಅಂತೇನಿಲ್ಲ. ಬಟ್ ಏಯ್ಟಿ ಫೈವ್ ದಾಟಿದಂತಹ ಹಿರಿಯ ನಾಗರಿಕರಿಗೆ ಹಿರಿಯ ನಾಗರಿಕರಿಗೆ ಅವರು ಎಲೆಕ್ಷನಿಗೆ ಬರೋಕೆ ಸಮಸ್ಯೆ ಆಗಬಾರ್ದು, ವೋಟಿಂಗ್ ಬರೋಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಮನೆಯಿಂದಲೇ ಅವರಿಗೆ ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಹಾರ್ವರ್ಡ್ ಯೂನಿವರ್ಸಿಟಿಯಿಂದ South Asian Person of the Year two thousand twenty four ಪ್ರಶಸ್ತಿಯನ್ನು ಪಡ್ಕೊಂಡವರು ಯಾರು? ಸರಿಯಾದ ಉತ್ತರ Avantika Vandanapu. Option D is the right answer, Avantika Vandanapu. ಈಕೆಗೆ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸು.
ಈಕೆ ಆರ್ಟ್ ಅಂಡ್ ಸೊಸೈಟಿಯಲ್ಲಿ ನೀಡಿದಂತಹ ಕೊಡುಗೆ, ಆರ್ಟ್ ಅಂಡ್ ಸೊಸೈಟಿಯಲ್ಲಿ ನೀಡಿದಂತಹ ಒಂದು ಕಾಂಟ್ರಿಬ್ಯೂಷನ್ಗೆ ಈ ಒಂದು ಅವಾರ್ಡ್ ಸಿಕ್ತು. ವಿಶ್ವ ಸಮಾನತಾ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಹದಿನಾಲ್ಕು. ಏಪ್ರಿಲ್ ಹದಿನಾಲ್ಕರಂದು ನಾವೇನು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತೀವಲ್ಲ, ಈ ಅಂಬೇಡ್ಕರ್ ಜಯಂತಿಯೇ ವಿಶ್ವ ಸಮಾನತಾ ದಿನಾಚರಣೆ. ಅಂಬೇಡ್ಕರ್ ಜಯಂತಿ ಇದೆಯಲ್ಲ, ಈ ಅಂಬೇಡ್ಕರ್ ಜಯಂತಿಯೇ ವಿಶ್ವ ಸಮಾನತಾ ದಿನಾಚರಣೆ. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅಂಬೇಡ್ಕರ್ ಅವರು ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಜನನ ಆಗುತ್ತೆ. ಇವರ ಜನನದ ನೆನಪಿಗೆ ವಿಶ್ವ ಸಮಾನತಾ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಂದು ಆಚರಣೆ ಮಾಡ್ತೀವಿ. ಅಂಬೇಡ್ಕರ್ ಅವ್ರ ಬಗ್ಗೆ ಇರುವಂತಹ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಮರಣೋತ್ತರ ಭಾರತ ರತ್ನ ಹಾಗಾದ್ರೆ ಯಾವಾಗ ನೀಡಲಾಯಿತು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ತುಂಬಾ ಇಂಪಾರ್ಟೆಂಟ್ ಆಗಿರುವ ಅಂಶ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತ ಮತ್ತು ಯಾವ ದೇಶದ ನಡುವೆ ಡಸ್ಲಿಕ್ ಸಂಯುಕ್ತ ಸೈನ್ಯ ಅಭ್ಯಾಸ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಉಜ್ಬೇಕಿಸ್ತಾನ್ ನಡುವೆ. Option C is the right answer. Bharat ಮತ್ತು ಉಜ್ಬೇಕಿಸ್ತಾನ್ ನಡುವೆ. ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಒಂದು ಯುದ್ಧಾಭ್ಯಾಸದಲ್ಲಿ ಭಾರತ ಮತ್ತು ಉಜ್ಬೇಕಿಸ್ತಾನದ ತಲಾ ನಲವತ್ತೈದು ಜನ ಸೈನಿಕರು ಭಾಗಿಯಾಗಿದ್ರು. ಭಾರತದಲ್ಲಿ ಬ್ರಿಟನ್ ದೇಶದ ಮೊದಲ ಮಹಿಳಾ ಹೈಕಮಿಷನರ್ ಆಗಿ ಆಯ್ಕೆಯಾದವರು ಯಾರು? First high commissioner. So ಸರಿಯಾದ ಉತ್ತರ Linda Cameron. Option C is the right answer. First woman high commissioner in India. ಇತ್ತೀಚೆಗೆ ನಿಧನರಾದ ಜಾಕ್ ಅಲಾಬಸ್ಟರ್ ಕೆಳಗಿನ ಯಾವ ಕ್ರೀಡೆಗೆ ಪ್ರಸಿದ್ಧರಾಗಿದ್ರು? ಸರಿಯಾದ ಉತ್ತರ ಇವರು ಕ್ರಿಕೆಟ್ ಪಟು ಆಗಿದ್ರು. ಆಕ್ಚುಲಿ ಈ ಕ್ರಿಕೆಟ್ ಪಟು ಇಂಗ್ಲೆಂಡ್ ದೇಶದ ಆಟಗಾರ ಆಗಿದ್ರು. ಹೆಸರು ಜಾಕ್ ಅಲಾಬಸ್ಟರ್. ಗಣಗೌರ್ ಎಂಬ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು ಅಥವಾ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ Rajasthan. Option C is the right answer. Actually ಏನಿದು ಗಣಗೌರ್ ಅಂದ್ರೆ, ಗಣ ಅಂದ್ರೆ ಶಿವ, ಇನ್ನು ಗೌರ್ ಅಂದ್ರೆ ಪಾರ್ವತಿ ಅಥವಾ ಗೌರಿ. ಸೊ ಶಿವ ಮತ್ತು ಪಾರ್ವತಿಯರನ್ನ ನೆನಪು ಮಾಡಿಕೊಂಡು ಆಚರಿಸುವಂತ ಒಂದು ಬೆಸ್ಟ್ ಸೆಲೆಬ್ರೇಷನ್ ಇದು, ಉತ್ಸವ ಇದು. ಇದನ್ನ ರಾಜಸ್ಥಾನದಲ್ಲಿ ಆಚರಣೆ ಮಾಡಲಾಗುತ್ತೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವ ಭಾರತೀಯ ಮಹಿಳೆ Narcotics Control Board I N C B International Narcotic Control Board ಇದಕ್ಕೆ ಮೂರನೇ ಬಾರಿ ಆಯ್ಕೆ ಆಗ್ತಾರೆ. ಆಪ್ಷನ್ಸ್ ಈ ರೀತಿ ಇದೆ: ಸ್ಮಿತಾ ಸಾರಂಗಿ, ಅರಿಂದಮ್ ಬಗಾಚಿ, ಇಂದ್ರಾಮಣಿ ಪಾಂಡೆ, ಜಗಜೀತ್ ಪವಾಡಿಯಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.